I never really know.
ನೋಡ್ರಪ್ಪ ನೋಡ್ರಿ, ಮಾವಿನ ತಾಸ ತಾಸ ಉಚಿತ, ಒಂದ್ ರೂಪಾಯಿಗೆ ಉಚಿತ ಉಚಿತ ಉಚಿತ.
ಏನು ಉಚಿತ?
ಒಂದ್ ರೂಪಾಯಿಗೆ ಮಾವಿನ ಹಣ್ಣು ಕುಂತಿದ್ದೆ.
ಸೊ ಇವಾಗ ಘಾಟ್ ಸೆಕ್ಷನ್ ಆರಂಭ ಆಗಿದೆ ಗಾಯ್ಸ್. ಎಷ್ಟಂದರೆ ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ಇವಾಗ ಹೋಗ್ತಾ ಇದ್ದೀವಿ.
ನೋಡ್ತಾ ಇರ್ಬೋದು, ಇವಾಗ ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಆ ಬ್ಲಾಗ್ನೇ ನಾನು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ಲ್ಯಾಗ್ ಆದರೆ ನೋಡೋಕ್ಕೆ ಇಂಟ್ರೆಸ್ಟು ಬರೋದಿಲ್ಲ. ಸೊ ಹಾಗಾಗಿ ಇದು ಕಂಟಿನ್ಯೂ ಮಾಡ್ತಾ ಇರೋದು. ನಾವು ಜ್ಯೋತಿಬಾ ಟೆಂಪಲಿಗೆ ಹೋಗ್ತಾ ಇರೋದು. ಆಲ್ಮೋಸ್ಟ್ ಟ್ವೆಂಟಿ ಕಿಲೋಮೀಟರ್ಸ್ ರೀಚ್ ಆಗಿ ಒಂದು ಟೂ ಕಿಲೋಮೀಟರ್ಸ್ ಅನ್ಕೋಬೋದು. ನಿಯರೆಸ್ಟ್ ಜ್ಯೋತಿಬಾ ಟೆಂಪಲ್ಗೆ ನಾವು ಬಂದಿದ್ವಿ ಆಲ್ಮೋಸ್ಟು. ತುಂಬಾ ಚೆನ್ನಾಗಿದೆ ಇಲ್ಲಿ ಕೂಡ. ಹಾಗೆ ಇಲ್ಲಿ ಒಂಟೆ ಇತ್ತು ನಮಗೆ. ಒಂಟೆ ರೈಡಿಂಗು ನಾವು ಚಿಕ್ಕವರಿದ್ದಾಗ ನಮ್ಮ ಏರಿಯಾ ಕಡೆ ಬಂದಾಗೆಲ್ಲ ಫೈವ್ ರುಪೀಸ್ ಟೆನ್ ರುಪೀಸ್ ಕೊಟ್ಟು ನಾವು ಕುತ್ಕೊಳ್ತಾ ಇದ್ವಿ. ತುಂಬಾ ಖುಷಿ ಇತ್ತು. ನಮ್ಮ ಚರಿ ಆಟ ಮಾಡ್ತಿದ್ದೆ ನಾನು. ಹೋಗಬೇಕು ಒಂಟೆ ನೋಡ್ತೀನಿ, ಬಟ್ ಅವನಿಗೆ ಗೊತ್ತಿರಲಿಲ್ಲ. ಯಾಕಂದರೆ ಒನ್ ಟೈಮು ಅವನು ಕುತ್ಕೊಂಡಿಲ್ಲ ಅಲ್ವಾ. ಸೊ ನೋಡ್ತಾ ನಿಂತಿರ್ತೀನಿ ಒಂದು ಟೆನ್ ಮಿನಿಟ್ಸ್ ಅಂತ. ನಮಗೆ ಲೇಟ್ ಆಗುತ್ತೆ, ನೋಡೋಣ ಟೈಮ್ ಸಿಕ್ಕರೆ ನೀನು ಕುತ್ಕೋಬೋದು ಅದ್ರ ಮೇಲೆ ಅಂದೆ. ನಾವು ಬರೋಷ್ಟರಲ್ಲಿ ಅದು ಇರಲಿಲ್ಲ, ಬೇರೆ ಕಡೆ ಹೋಗಿತ್ತು. ಫಸ್ಟಿಗೆ ನಾವೇನಾದರೂ ಕುತ್ಕೊಳ್ಳೋಣ ಅಂತಂದರೆ ನಮಗೆ ದೇವ್ರ ದರ್ಶನ ಆಗಬೇಕು ಫಸ್ಟು. ಹಾಗಾಗಿ ನಮಗೂ ಟೈಮ್ ಇರಲಿಲ್ಲ ಅಲ್ವಾ. ಇದು ಅಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆಲ್ಲ ಆಟ ಆಡುವಂತಹ ಎಲ್ಲ ಅಲ್ಲಿ ಇರ್ತವೆ. ರೈಲ್ ಇರುವುದು, ಜೋಕಾಲಿ. ಸೊ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಯಾವ್ದು ಆಡ್ಬೋದು. ಇಲ್ಲೆಲ್ಲ ಟಾಯ್ಸ್ಗಳು ಇರ್ತಾರೆ. ನಮ್ಮ ಚರಿ ಕಣ್ಣು ಮಾತ್ರ ಎಲ್ಲ ಟಾಯ್ಸ್ ಎಲ್ಲೆಲ್ಲಿ ಇರುತ್ತೆ ಆ ಶಾಪಿಗೆ ಮಾತ್ರ ಕಣ್ಣಿರುತ್ತೆ, ಬೇರೆ ಕಡೆ ಎಲ್ಲ ಕಣ್ಣಿರಲ್ಲ ಮಕ್ಕಳು. ಹಾಗೆ ಇಲ್ಲಿ ಫೇಮಸ್ ಏನಂದರೆ ಸ್ವೀಟ್ಸು ಪ್ರಸಾದ ಅಂತಂದರೆ ಇಲ್ಲಿ ಕವಾ ಅಂತ ಇರುತ್ತೆ. ತುಂಬಾ ಚೆನ್ನಾಗಿ ಟೇಸ್ಟಾಗಿರುತ್ತೆ. ನಾವು ಫಸ್ಟು ದೇವರ ದರ್ಶನ ಮಾಡಿಬಿಟ್ಟು ಆಮೇಲೆ ತದನಂತರ ಹೋಗಬೇಕಾದ್ರೆ ನಾವು ತೊಗೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಯಾಕಂದರೆ ಅಲ್ಲಿ ಕ್ಯೂವಲ್ಲಿ ನಿಂತಾಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅಲ್ವಾ ದರ್ಶನ. ಮೇ ಬಿ ತುಂಬ ರಶ್ ಇದ್ದರೆ ತುಂಬಾ ಲೇಟ್ ಆಗ್ಬೋದು. One hour, two hour, two and half an hour ಅಂತೂ ಆಗೇ ಆಗುತ್ತೆ. ಸೊ ಸುಮ್ಮನೆ ಹಿಡ್ಕೊಂಡು ಹೋಗೋದು ಯಾಕೆ, ಹೋಗುವಾಗ ಆರಾಮ್ಸೆ ಏನೇನು ಬೇಕೆಲ್ಲವು ತಗೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ಇಲ್ಲಿ ಫೇಮಸ್ ಏನಂದರೆ ಗುಲಾಬಿ ಕಲರ್ ಇರುವಂತಹ ಕುಂಕುಮ ತುಂಬಾ ಡಿಫ್ರೆಂಟ್ ಅನ್ಬೋದು. ಎಲ್ಲ ಟೆಂಪಲಲ್ಲಿ ಕೆಂಪು ಕಲರ್ ಕುಂಕುಮನೇ ಇರುತ್ತೆ. ಇಲ್ಲಿಂದ ನಾವು ಜ್ಯೋತಿಬಾಗೆ ಬಂದು ಹೋಗಿದ್ದೀವಿ ಅಂತ ಅರ್ಥ ಆಗೋದಂದರೆ ಒಂದು ಗುಲಾಬಿ ಕಲರ್ ಹಣೆಗೆ ತಿಲಕ ಇಟ್ಕೊಂಡಾಗ. ಸೊ ಒಳಗಡೆ ದರ್ಶನ ಮಾಡ್ತಿರ್ತೀವಲ್ವ, ಎಲ್ಲ ನಾವೇನಾದರೂ ತೊಗೊಂಡು ಹೋಗಿರ್ತೀವಲ್ವ, ಹೂವು, ಹಣ್ಣು, ಕಾಯಿ ಏನಾದರೂ ಒಯ್ದು ಒಯ್ದಿರ್ತೀವಿ ದೇವ್ರ ಒಳಗಡೆ ನಾವು ಗರ್ಭಗುಡಿಯಲ್ಲಿ. ಅದು ಕೊಟ್ಟಾಗ ಅಲ್ಲೆಲ್ಲ ಗುರುಗಳು ನಮಗೆ ಹಣೆಗೆ ತಿಲಕ ಇಡ್ತಾರೆ ಗುಲಾಬಿ ರಂಗಿಂದು. ಸೊ ಇಲ್ಲೆಲ್ಲ ಹೋಗಿ ಬಂದಮೇಲೆ ಐಡೆಂಟಿಫೈ ಆಗಿಬಿಡುತ್ತೆ ಎಲ್ಲರೂ ಇಲ್ಲಿ ಜ್ಯೋತಿಬಾ ಟೆಂಪಲಿಗೆ ಹೋಗಿ ಬಂದಿದ್ದಾರೆ ಅನ್ನೋದು. ಇದು ಒಂಥರ ಡಿಫ್ರೆಂಟ್ ಅನ್ಬೋದು. ಎಲ್ಲ ಕಡೆ ನೋಡ್ತಾ ಇರ್ಬೋದು ನೀವು, ಗುಲಾಬಿ ಕಲರಿಂದನೇ ತುಂಬಿಕೊಂಡಿದೆ. ಎಲ್ಲ ಭಕ್ತಾದಿಗಳು ಏನು ಮಾಡ್ತಾರೆ ಅಂದರೆ ಗುಲಾಬಿ ಕಲರ್ನ ಇಲ್ಲಿ ಉಗ್ತಾರಲ್ವ ಟೆಂಪಲಿಗೆ, ಸೊ ಹಾಗಾಗಿ ಎಲ್ಲ ಕಡೆ ಗುಲಾಬಿ ಕಲರಿಂದನೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನನ್ನ ಹಸ್ಬೆಂಡು ಅವರು ತಾವು ತಿಲಕ ಇಟ್ಕೊಂಡು ನಮ್ಮ ಚರಿಗೆ ನನಗೆ ಇಟ್ಟಿದ್ದಾರೆ. ಇವಾಗ ಕ್ಯೂ ನೋಡ್ತಾ ಇರ್ಬೋದು, ಕ್ಯೂವಿಗೆ ಬಂದಿದ್ದೀವಿ. ನನ್ನ ಹಸ್ಬೆಂಡ್ ನೋಡ್ತಾ ಇದ್ದಾರೆ ಎಷ್ಟು ದೂರ ಆಗುತ್ತೆ, ಎಷ್ಟು ಟೈಮ್ ಇರುತ್ತೆ ಇನ್ನು ಅಂದ್ಕೊಂಡು. ಇವಾಗ ಆಲ್ಮೋಸ್ಟ್ ನಾವು ಸ್ವಲ್ಪ ಕ್ಯೂನ ಮೂವ್ ಮಾಡಿದ್ದೀವಿ. ಇವಾಗ ಒಳಗಡೆ ಹೋಗಿ ಹೊರಗಡೆ ಬಂದಿದ್ವಿ. ಮಿನಿಮಮ್ ಏನಿಲ್ಲ ಅಂದರೆ one and half two hours ಆಯಿತು ನಾವು ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ. ಇಲ್ಲೆಲ್ಲ ಫೋನ್ ಅಲವಿದೆ, ಬಟ್ ವೀಡಿಯೋ ಫೋಟೋ ಕ್ಯಾಪ್ಚರ್ ಅಲವಿಲ್ಲ. ಅವ್ರ ಮೇನಲ್ಲಿ ಬೋರ್ಡ್ ಹಾಕಿಬಿಟ್ಟಿದ್ದಾರೆ. ಇವಾಗ ನಾವು ಔಟ್ಸೈಡ್ ಬಂದುಬಿಟ್ಟು ವೀಡಿಯೋ ಫೋಟೋ ಅದು ಕಾಮನ್, ಎಲ್ಲರೂ ತಗೊಳ್ಳೇಬೇಕಲ್ವ, ಸ್ಟೇಟಸ್ ಇಡಲೇಬೇಕು ವಾಟ್ಸಪ್ಪಿಗೆ. ಸೊ ಹಾಗಾಗಿ ನನ್ನ ಹಸ್ಬೆಂಡು ಫೋಟೋ ಕ್ಲಿಕ್ ಮಾಡ್ತಾಯಿದ್ದಾರೆ. ನನಗಂತೂ ಸಖತ್ ಮಜಾಪ್ಪ. ಇವರು ಯಾವ ಯಾವ ಆ್ಯಂಗಲಿಂದ ಫೋಟೋ ಕ್ಲಿಕ್ ಮಾಡ್ತಾರೆ ಗೊತ್ತಿಲ್ಲ. ಯಾಕಂತಂದರೆ ಅವರು ಹೈಟ್ ಇದ್ದಾರೆ, ನಾನು ಶಾರ್ಟ್ ಇದ್ದೀನಿ. ಅವರು ಅಪ್ ಮಾಡಿದರೆ ನಾನು ಕಾಣಲ್ಲ, ಡೌನ್ ಮಾಡಿದರೆ ಅವ್ರು ಕಾಣಲ್ಲ. ಒಂದೊಂದು ಆ್ಯಂಗಲಿಂದ ಫೋಟೋನ ಕ್ಲಿಕ್ ಮಾಡ್ತಾಯಿದ್ದಾರೆ. ಸಖತ್ ಮಜಾ ಅನ್ಬೋದು. ಬಿಡಪ್ಪ ಸಾಕು, ನೀನು ಒಬ್ಬರೇ ತಗೊಳ್ಳಿ ಫೋಟೋ ಅಂತಿದ್ದೆ. ಅವ್ರು ಫೋಟೋ ಕ್ಲಿಕ್ ಮಾಡೋದೇ ಒಂಥರ ಮಜಾ ಇತ್ತು ನನಗಂತೂ. ಹೇಳ್ತಿದ್ದೆ ಸಾಕು ಬಿಟ್ಬಿಡು, ನೀ ಹೇಗಾದರೂ ಫೋಟೋ ಕ್ಲಿಕ್ ಮಾಡ್ಕ ಅಂತ. ಫೈನಲಿ ಫೋಟೋ ಕ್ಲಿಕ್ ಮಾಡಿದರು, ಅದು ಯಾವುದು ಚೆನ್ನಾಗಿ ಬಂದಿಲ್ಲ, ನನಗಂತೂ ಇಷ್ಟನೂ ಆಗಿಲ್ಲ. ಸೊ it's okay, ಪಾಪ ನನ್ನ ಹಸ್ಬೆಂಡ್ ಇಷ್ಟಪಟ್ಟು ಸೆಲ್ಫಿ ತೊಗೊಳ್ಳೋಣ ಬಾ ಅಂತ ಕರೆದಾಗ ತೊಗೊಳ್ಬೇಕಲ್ವ, ಚೆನ್ನಾಗಿರುತ್ತೆ ಬಿಡುತ್ತೆ ಸೆಕೆಂಡ್ರಿ. ಸೊ ಫೈನಲಿ ನಮ್ಮ ಚರಿ ಕೇಳಿದೆ ಚೆನ್ನಾಗಿತ್ತೆ, ಯಾಕಂದರೆ ಎಲ್ಲ ಜನರು ಬರ್ತಾರಲ್ವ, ಡಿಸ್ಟರ್ಬೆನ್ಸ್ ತುಂಬಾ ಇರುತ್ತೆ. ಒಂದು ಫೋಟೋ ಕ್ಲಾರಿಟಿನೇ ಇರಲಿಲ್ಲ, ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಬೋದು. ಈಗ ನಾವು ದರ್ಶನ ಮಾಡಿ ಮೇಲ್ಗಡೆ ಮತ್ತೆ ನಮ್ಮ ಕಾರ್ನ ಹತ್ರ ಹೋಗ್ತಾ ಇದ್ವಿ. ನನ್ನ ಹಸ್ಬೆಂಡ್ ಇಲ್ಲ ಸೆಲ್ಫಿ ತಗೋತೀನಿ, ಒಂದು ಚೆನ್ನಾಗಿ ಬಂದಿಲ್ಲ ಅಂದರು. ಇಲ್ಲಿ ಕೂಡ ಅದೇ ಮಜಾ ನನಗೆ, ಒಂದೊಂದು ಆ್ಯಂಗಲಿಂದ ಫೋಟೋ ಕ್ಲಿಕ್ ಮಾಡ್ತಾನೇ ಇದ್ದಾರೆ. ಸೊ ಫನ್ನಿ ಇರಲಿ ಬಿಡು, ನಾನು ಫೋಟೋ ಎರಡು ಮೂರು ಬೇರೆ ಕಡೆ ತಗೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಇವಾಗ ನಮ್ಮ ಚರಿ ಫೋಟೋ ವಿಡಿಯೋನ ಶೂಟ್ ಮಾಡ್ತಾ ಇದ್ದೇನೆ. ಸೊ ಫೈನಲಾಗಿ ದೇವ್ರ ದರ್ಶನ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಾಯ್ತಂತ ಅನ್ಬೋದು. ತುಂಬ ಲಾಂಗ್ ಡೇಸ್ ಆಗಿತ್ತು ಜ್ಯೋತಿಬಾ ಟೆಂಪಲಿಗೆ ಬಂದು. ಫೈನಲಿ ಹೇಳಿದ್ನಲ್ವ ಹೋಗುವಾಗ ನಾನು ಪ್ರಸಾದ ತಗೊಂಡು ಹೋಗ್ತೀವಂತ. ಇವಾಗ ಎಲ್ಲರಿಗೂ ಒಂದೊಂದು ಬಾಕ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಇದು ಡಿಫ್ರೆಂಟಾಗಿ ಮೂರು ಬಾಕ್ಸ್ ಇರುತ್ತೆ, ಬೇರೆ ಬೇರೆ ತೊಗೊಂಡಿದ್ವಿ. ಈಗ ಚುರುಮುರು ತಿಂತಾ ಇದ್ವಿ ನಾವು.
ಫ್ರೆಂಡ್ಸ್, ಇವಾಗ ಜ್ಯೋತಿಬಾದಲ್ಲಿ ತುಂಬಾನೇ ಚೆನ್ನಾಗಾಯ್ತು, ತುಂಬ ರಶ್ ಇತ್ತು. ದೇವ್ರ ದರ್ಶನ ಆದ್ರೂ ಸಿಕ್ಕಾಪಟ್ಟೆ ಚೆನ್ನಾಗಾಯ್ತು. ಸೊ ಇವಾಗ ದರ್ಶನ ಮಾಡ್ಕೊಂಡು ನಾವು ಮತ್ತೆ ನಮ್ಮ ಜರ್ನಿನ ಶುರು ಮಾಡ್ತಾ ಇದ್ದೀವಿ ಗೈಸ್ ಇವಾಗ. ಸೊ ಜ್ಯೋತಿಬಾದಲ್ಲಿ ಆ, ಅಲ್ಲಿ ಫೇಮಸ್ ಏನಂದ್ರೆ ಆ, ಗುಲಾಬಿ ಕಲರ್ದು ಈ ರೀತಿ ನಮಗೆ ಹಣೆಗೆ ಇಡ್ತಾರೆ ತಿಲಕ ಟೈಪ್, ತುಂಬಾನೇ ಚೆನ್ನಾಗಿರುತ್ತೆ.
ಸೊ ಇಲ್ಲೆಲ್ಲ ಹಣೆಗೆ ಹಚ್ಕೊಂಡು ಕೊಲ್ಹಾಪುರಿ ಬಂದ್ರೆ ಎಲ್ಲರೂ ಪಕ್ಕನೆ ಹೇಳ್ತಾರೆ, ಓ, ಜ್ಯೋತಿಬಾ ದೇವ್ರದ್ದು ದರ್ಶನ ಆಗಿದೆ ಅಂತ ಆಲ್ಮೋಸ್ಟ್. ಇವಾಗ ನಮ್ದು ಕೂಡ ದರ್ಶನ ತುಂಬಾ ಚೆನ್ನಾಗಾಯ್ತು ಜ್ಯೋತಿಬಾದಲ್ಲಿ. ಸೊ ಈ ಬ್ಲಾಗ್ ಹೇಗೆ ಅನಿಸ್ತು ಸೊ ಕಮೆಂಟ್ ಮಾಡಿ ಗಾಯ್ಸ್. ತುಂಬಾ ಬಿಸಿಲಿದೆ, ಗಾಳಿ ತುಂಬಾನೇ ಚೆನ್ನಾಗಿ ಬೀಸ್ತಾ ಇದೆ, ಕೂಲ್ ಆಗಿದೆ ನಮ್ಗಂತೂ. ಸರಿ, ನಿಂದು ತಿಲಕ್ ಇಲ್ಲ ಹೋಗ್ಬಿಟ್ಟೈತ ಒಂದು.
ಕೂಲ್ ಹೋಗ್ತಾವ.
ಊರ್ ಬದುಕ್ತಾವು.
ಅಲ್ಲ, ಕೂಲಿಂಗ್ ಆಗ್ತಾವಲ್ಲ ಅದಕ್ಕೆ.
ಕೂಲಿಂಗ್ ಅಥವಾ ಏರ್ಸು ನನ್ನ ಹಬ್ಬಿ ತಿಲಕ. ಸ್ವಲ್ಪ ನಾವು ಸೋಡಾ ಕುಡಿದ್ವಿ, ಹಾಗೆ ಬೇಲ್ ತಿಂದ್ವಿ. ಇವಾಗ ಸ್ವಲ್ಪ ಹೊಟ್ಟೆ ತುಂಬಿದೆ, ಮಸ್ತ್ ಹೊಟ್ಟೆ ತುಂಬಿದೆ ನಮ್ಗಂತೂ. ಇವಾಗ ಅಲ್ಲಿ ಸೆಲ್ಫಿ ತಗೊಳ್ತಾ ಇರೋದು. ನಮಗೆ ಈ ಘಾಟ್ ಸೆಕ್ಷನ್ ನೋಡ್ತಾ ಇದ್ರೆ ಸೇಮ್ ನನಗೆ ಶ್ರೀಶೈಲದ್ದೇ ಘಾಟ್ ಸೆಕ್ಷನ್ನೇ ನೆನಪಾಗುತ್ತೆ ನನಗಂತೂ. ತಿರುಪತಿ ಆಗಿರ್ಬೋದು, ಶ್ರೀಶೈಲ ಆಗಿರ್ಬೋದು, ಘಾಟ್ ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಧರ್ಮಸ್ಥಳ ಫುಲ್ ಎಲ್ಲ ಘಾಟ್ ಸೆಕ್ಷನ್ನೇ ಬರುತ್ತೆ. ಸೊ ನಮಗಂತೂ ಸ್ವಲ್ಪ ಭಯ ಭಯನೇ ಆಗುತ್ತೆ. ಮಲ್ಲಯ್ಯ ಮಲ್ಲಯ್ಯ ಶ್ರೀಶೈಲ ಮಲ್ಲಯ್ಯ ವರವ ನೀಡಲೆಂದೇ ಮಲ್ಲಯ್ಯ ಮಲ್ಲಯ್ಯ ಸಾಕ್ಷಿ ಗಣಪ ಬಾಗಿಲ ಬಳಿ ನಿಂತು ನಿನ್ನ ಸೇವೆ ಮಾಡುತ್ತಿರುವೆ ಮಲ್ಲಯ್ಯ ಮಲ್ಲಯ್ಯ. ನಾವು ತುಂಬಾ ದಿನ ಆಯ್ತು, ನಾವಲ್ಲ ನಾನು ಎಸ್ಪೆಷಲಿ ನಾನು ಆ, ಪಾದಯಾತ್ರೆ ಹೋಗ್ಬೇಕು ಹೋಗ್ಬೇಕಂತ ತುಂಬಾ ದಿನ ವರ್ಷಗಳಾಯ್ತು ಶ್ರೀಶೈಲಕ್ಕೆ. ಮ್ಯಾರೇಜ್ ಮುಂಚೆ ಹೋಗಿದ್ದೆ, ಮ್ಯಾರೇಜ್ ಆದ್ಮೇಲೆ ನನ್ನ ಹಸ್ಬೆಂಡ್ ಬೇಡವೇ ಬೇಡ ಬೇಡ ನಡ್ಕೊಂಡು ಹೋಗ್ಬೇಡ, ಕಷ್ಟಪಟ್ಟು ಯಾಕೆ ಹೋಗ್ತೀಯ, ಕರ್ಕೊಂಡು ಹೋಗ್ತೀನಂತ. ಬಟ್ ವೆಹಿಕಲ್ ತಗೊಂಡು ದೇವ್ರ ದರ್ಶನ ಮಾಡಿ ಬಂದೀನಿ. ಬಟ್ ನನಗೆ ಪಾದಯಾತ್ರೆ ಮಾಡ್ಬೇಕನ್ನೋದೇ ಆಸೆ ಇದೆ. ತ್ರೀ ಇಯರ್ಸ್ ಕಂಪ್ಲೀಟ್ ಮಾಡಬೇಕು, ಒನ್ ಇಯರ್ ಆಗಿದ್ದೀನಿ, ಟೂ ಇಯರ್ಸ್ ಹೋಗ್ಬೇಕು. ಅದು ಶ್ರೀಶೈಲ ಮಲ್ಲಯ್ಯ ಯಾವಾಗ ದರ್ಶನ ಕರ್ಸ್ಕೊತಾನೋ ಪಾದಯಾತ್ರೆ ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಅನ್ಕೊಂಡಿದ್ದೀನಿ ನಾನು ಸಹ. ನಾನು ಆಲ್ಮೋಸ್ಟ್ ಜಾಸ್ತಿ ಪಾದಯಾತ್ರೆನೇ ಹೋಗೋದು, ನೋಡಿದ್ದೀರಾ ನೀವು. ಬಬ್ಲಿ ನೀವು ಪಾದಯಾತ್ರೆ ಹೋಗ್ತೀರಾ ಅಂತ. ದೇವ್ರ ಸೇವೆ ಎಷ್ಟು ಮಾಡಿದ್ರು ಕಡಿಮೆನೆ. ಆ ವರ ಅಂತಂತಲ್ಲ, ನಮ್ಮ ಭಕ್ತಿಯಿಂದ ಮಾಡಬೇಕು. ನಾನು ಇಷ್ಟಪಟ್ಟೆ ಮಾಡೋದು ಯಾವುದೇ ರೀತಿ ಪೂಜಾ ಪುನಸ್ಕಾರ. ನೋಡಿದಿರ ಎಲ್ಲರೂ ಬ್ಲಾಗಲ್ಲಿ ಹೇಳ್ತೀರಾ ನೀವು ಜಾಸ್ತಿ ದೇವಸ್ಥಾನಕ್ಕೆ ಹೋಗ್ತೀರಾ ಹೋಗ್ತೀರಾ ಅಂತ. ದೇವ್ರಿಗೆ ನಾವು ಎಷ್ಟು ಭಕ್ತಿ ಸಲ್ಲಿಸಿದ್ರು ಕಡಿಮೆನೆ. ಸೊ ಹಾಗಾಗಿ ನಮಗೆ ದೇವರ ಟೆಂಪಲ್ ಅಂದ್ರೆ ಇಷ್ಟ. ಹಾಗಾಗಿ ನಮ್ಮ ಫ್ಯಾಮಿಲಿ ಸಮೇತ ಜಾಸ್ತಿ ಟೆಂಪಲ್ಗೆ ಹೋಗ್ತಾ ಇರ್ತೀವಿ. ನೀವು ತುಂಬಾ ಖುಷಿ ಪಟ್ಟಿದ್ರ, ಅದೇ ನನ್ನ ಖುಷಿ ಅಷ್ಟೇ ಗಾಯ್ಸ್. ಕರಿಯ I love you, ಕರಿಮೋಡ ಮೇಲಾಣೆ, ಬೆಳ್ಳಿ I love you, ಬೆಳ್ಳಿ ಮೋಡದ ಆಣೆ, ನಿನಗೊಂದು ಪ್ರೇಮದ ಪತ್ರ ಚೆರ್ರಿ ಕೊಡ್ತೀನಿ ಬಾರೋ ಒಂದ್ ಕಿಸ್ಸು. ಸರಿಯಾ ಒಂದ್ ಕಿಸ್ಸು ಹೊಗೆ ಅಂತಾನೆ ಗಾಯ್ಸ್. ಚಿಕ್ಕವನಿದ್ದ ಚೆನ್ನಾಗಿದ್ದ, ಬೆಳಿತಾ ಬೆಳಿತಾ ಚೆನ್ನಾಗಿ ಹೋಗ್ಬಿಟ್ಟಿದೆ. ಮತ್ತೆ ಒಂದ್ ರೇಂಜ್ ಏಜಿ ಬಂದು ಚೆನ್ನಾಗಿರ್ತಾನೆ, ಸ್ಮಾರ್ಟ್ ಹೀರೋ ಹೀರೋ ಆತಾನೆ ಅವನು.
ಫ್ರೆಂಡ್ಸ್ ಇವ ಸುಮ್ಮನೆ ಒಂದು ಸೆಕೆಂಡ್ ಸುಮ್ಮನೆ ಇರು.
ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ತೋರಿಸ್ತೀನಿ ನೋಡಿ.
ಇವಾಗ ಜಸ್ಟ್ ಅಲ್ಲಿ ಫ್ರೂಟ್ಸ್ ಕಾಣ್ತಾ ಇದ್ದಾವೆ, ಚೆನ್ನಾಗಿತ್ತು ಫ್ರೂಟ್ಸು. ತಗೊಂಡ್ ಬರೋಣ ಅಂತ ಅನ್ಕೊಂಡಿದೀವಿ, ನೋಡೋಣ ಬನ್ನಿ ಯಾವ ಫ್ರೂಟ್ ಚೆನ್ನಾಗಿರುತ್ತೆ ಟೇಸ್ಟ್ ನೋಡಿ ತಿನ್ಕೊಂಡು <laughs> ತಗೊಂಡ್ ಬರೋಣ.
ಎಲ್ಲರೂ ಟ್ರಿಪ್ಪಿಗೆ ಹೋದಾಗ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ರೋಡ್ ಸೈಡು ಒಂಥರ ಫ್ರೂಟ್ ಇಟ್ಟಿರ್ತಾರೆ ಬೇರೆ ಬೇರೆ. ಅದೆಲ್ಲ ಸ್ವಲ್ಪ ಆರ್ಗಾನಿಕ್ ಫ್ರೂಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರ್ತವೆ, ಏನು ಕೆಮಿಕಲ್ಸ್ ಯೂಸ್ ಮಾಡದೆ. ರೇಟ್ ಕೂಡ ಅಷ್ಟೇ ತುಂಬಾ ಕಾಸ್ಟ್ಲಿ ಇರ್ತವೆ, ಬಟ್ ಹೆಲ್ತಿಗೂ ಒಳ್ಳೆಯದು. ಹಾಗೆ ಕೆಮಿಕಲ್ಸ್ ಏನು ಯೂಸ್ ಮಾಡಿರಲ್ಲ, ನ್ಯಾಚುರಲ್ ಫುಡ್ಡು ಏನು ತಾವೇ ಮ ಇದು ಮನೆಯಲ್ಲಿ ಸ್ವಲ್ಪ ಅದಕ್ಕೆ ಬೆಚ್ಚಗಿರುವಂಥ ಪ್ಲೇಸಲ್ಲಿ ಹಾಕಿ ಹಣ್ಣು ತಾವೇ ಆಗ್ತವೆ, ಆರ್ಗಾನಿಕ್ ನಿಮ್ಗೆ ಗೊತ್ತಿರುತ್ತೆ. ಹಾಗಾಗಿ ನಮಗೆ ಏನೇನು ಇಷ್ಟ ನಮ್ಮ ಸೈಡ್ ಯಾವ ಇರೋದಿಲ್ಲ, ಸ್ವಲ್ಪ ಅವು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಸೀತಾಫಲ ಅಂದರೂ ತುಂಬಾ ಡಿಫ್ರೆಂಟ್, ಇಷ್ಟಿಷ್ಟು ಏನಂದರೆ ಒಂದು ಕಿಲೋಗೆ ಎರಡೇ ಫ್ರೂಟ್ ಬರೋದು, ಜಾಸ್ತಿ ಬರೋದೇ ಇಲ್ಲ. ಹಾಗಾಗಿ ನನ್ನ ಹಸ್ಬೆಂಡು ಎಲ್ಲರಿಗೂ ಬೇಕಲ್ವ ಅಂದ್ಕೊಂಡು ಒಂದು ಏಳೆಂಟು ಕೆ ಜಿನ ತೊಗೊಂಡಿದ್ದಾರೆ ಸೀತಾಫಲ. ಹಾಗೆ ಇವು ಆರೆಂಜು ಪಂಡ್ರಾಪುರದಿಂದ ಬರ್ತಾವಂತೆ. ಈ ಆರೆಂಜು ಚಿಕ್ಕ ಚಿಕ್ಕದಾಗಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಮ್ಮ ಹಸ್ಬೆಂಡು ನೋಡೋಣ ಒಂದಿಷ್ಟು ತೊಗೊಳ್ಳೋಣ ಅಂದ್ಕೊಂಡು ಸೀತಾಫಲ ಮತ್ತು ಆರೆಂಜ್ ಹಣ್ಣು ನಮ್ಮ ಚೆರಿಲಿ ನೋಡ್ತಾ ಇರ್ಬೋದು. ಒಂದು ಪೀಸ್ ಕಟ್ ಮಾಡಿಕೊಟ್ಟಿದ್ದಾರೆ, ನೋಡಿ ನೋಡಿ ತೊಗೊಳ್ಳಿ, ಟೇಸ್ಟ್ ಇದ್ದರೆ ತೊಗೊಳ್ಳಿ ಅಂತ. ಯಾಕಂದರೆ ನಾವು ತೊಗೊಳ್ತಿರ್ತೀವಿ, ಹೇಗಾರ ಇದ್ದರೆ ಮತ್ತು ತುಂಬಾ ಇದು ವೇಸ್ಟ್ ಅಂದ್ಕೊಂಡು ಸ್ವಲ್ಪ ಅವ್ರು ಕಟ್ ಮಾಡಿಕೊಟ್ರು. ಓಕೆ ಚೆನ್ನಾಗಿದೆ ಅಂದ್ಕೊಂಡು ಆರೆಂಜು, ಸೀತಾಫಲ, ಹಾಗೆ ನಮ್ಮ ಚೆರಿಗೆ ಸ್ಟ್ರಾಬೆರಿ ಬೇಕಂತ ಹೇಳ್ತಾಯಿದ್ದೇವೆ. ಹಾಗೆ ಸ್ಟ್ರಾಬೆರಿ ತೊಗೊಂಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಕಾರಿನ ಡಿಕ್ಕಿ ಎಲ್ಲ ಲಗೇಜ್ ಕೂಡ ಫಿಲಪ್ ಆಗಿಬಿಟ್ಟಿದೆ. ಹೋಗುವಾಗ ಎಂಪ್ಟಿ ಇತ್ತು, ಈಗ ರಿಟರ್ನ್ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ತುಂಬಿಕೊಂಡಿದೆ. ಇವಾಗ ಎಲ್ಲರಿಗೂ ಹೋಗುವಾಗ ಎಲ್ರಿಗೂ ಕೊಡೋಣ ಅಂತ ತೊಗೊಂಡಿದ್ದೀವಿ. ನಮ್ಮ ಕಡೆ ಫ್ರೂಟ್ಸಿಗೂ ಅವ್ರ ಕಡೆ ಫ್ರೂಟ್ಸಿಗೂ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ಎಲ್ಲಿ ಚೆನ್ನಾಗಿರುತ್ತೋ ಆ ಸ್ವಲ್ಪ ಫ್ರೂಟ್ ತಿಂದರೆ ಹೆಲ್ತಿಗೂ ಒಳ್ಳೆಯದು. ನಮ್ಮ ಚೆರಿ ಏನೋ ಆಟ ಆಡ್ತಾಯಿದ್ದೀನಿ. ಇನ್ನೂ ನಾವು ಊಟ ಮಾಡಿಲ್ಲ ಗಾಯ್ಸ್, ತುಂಬಾ ಲೇಟ್ ಆಯಿತು. ಯಾಕಂದರೆ ಎಲ್ಲಿ ನಮಗೆ ಚೆನ್ನಾಗಿರೋ ಹೋಟೆಲು ಅಷ್ಟು ಇದು ಅನಿಸಿಲ್ಲ, ಊಟನೇ ಡಿಫ್ರೆಂಟ್ ಆಗಿರುತ್ತೆ ಅಲ್ವ. ಇಲ್ಲಿ ಸ್ವಲ್ಪ ನಾವು ಕರ್ನಾಟಕ ಬಾರ್ಡ್ರ್ ಬಂದಾಗ ಇಲ್ಲಿ ಚೆನ್ನಾಗಿ ಅನ್ನಿಸ್ತು ಊಟ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ತುಂಬಾ ಎಮ್ಮಿ ಸ್ಪೆಷಲ್ ರೈಸು, ಚಪಾತಿ, ರೋಟಿ ಏನೇನೋ ಇತ್ತು. ಅದೆಲ್ಲವೂ ಒಂದು ಪ್ಲೇಟು ನಾವು ಸಖತ್ತಾಗಿ ಬಾರಿಸ್ಕೊಂಡು ಇವಾಗ ನಮಗೆ ಹೊಟ್ಟೆ ತುಂಬಿತು ಅನ್ನಿಸ್ಬೋದು. ನಮ್ಮ ನಾವು ಬಿಡಬೇಕಾದ್ರೆ ಊರಲ್ಲಿ ಹೋಗಬೇಕಾದ್ರೆ ಹೊಟ್ಟೆ ತುಂಬಿತ್ತು, ಬಟ್ ಟೂ ತ್ರೀ ಡೇಸ್ ನಮಗೆ ಎಲ್ಲಿ ಊಟ ಅಷ್ಟು ಕಂಫರ್ಟಬಲ್ ಆಗಲಿಲ್ಲ. ಅಲ್ಲಿಂದ ನಾವು ಡೈರೆಕ್ಟು ಹುನಗುಂದ ಡಾಬಾ, ಪ್ರಕಾಶ್ ಡಾಬಾ ಅಂತಲೇ ಸಿಕ್ಕಾಪಟ್ಟೆ ಫೇಮಸ್. ಅಲ್ಲಿಗೆ ಬಂದು ನಾವು ಗೋಬಿ ಮಂಚೂರಿ ಹಾಗೆ ಊಟ ನಮ್ಗೆ ಏನೇನು ಇಷ್ಟ ಅದೆಲ್ಲ ತಿಂದ್ಕೊಂಡು ನಮ್ಮೂರಿಗೆ ನೈಟ್ ಆಲ್ಮೋಸ್ಟ್ ನೈಟ್ ಅನ್ನೋದಕ್ಕಿಂತ early morning one o'clock one and half one ಆಗಿತ್ತೆ ನಾನು ಅಂದ್ಕೊಳ್ತೀನಿ ನಾವು ರೀಚ್ ಆದಾಗ. ಸೊ ಈ ಬ್ಲಾಗ್ ನಿಮಗೆ ಹೇಗೆ ಅನಿಸ್ತು ನಮ್ಮ ಟ್ರಿಪ್ ಇದು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲಾಗ್ ಜೊತೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ tata, bye, love you all guys.